ಎಲ್ರಿಗೂ ನಮಸ್ಕಾರ. ನಾ ಯಾರು ಗೊತ್ತಾತಲ್ಲಿ ನಿಮ್ ದಿಯಾ ಹೆಗ್ಡೆ. ಇದೇ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ನಮ್ ಎಲ್ಲ ಹವ್ಯಕರಿಗೆ ಒಂದು ದೊಡ್ಡ ಹಬ್ಬ. ಎಂತಕ್ಕೆ ಅಂದ್ರೆ ಶ್ರೀ ಅಖಿಲ ಹವ್ಯಕ ಮಹಾಸಭಾದವರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನವನ್ನ ತುಂಬಾ ಗ್ರ್ಯಾಂಡ್ ಆಗಿ ನಡೆಸ್ತಾ ಇದ್ದ. ಇಲ್ಲಿ ದಿವ್ಯ ವೇದಿಕೆ ಮತ್ತೆ ಭವ್ಯ ವೇದಿಕೆ ಅಂತ ಎರಡು ವೇದಿಕೆಗಳಿತ್ತು. ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತು. ಸಮಾಜದ ಗಣ್ಯ ವ್ಯಕ್ತಿಗಳು ಮತ್ತೆ ಬೇರೆ ಬೇರೆ ಮಠದ ಸ್ವಾಮೀಜಿಗಳು ಎಲ್ಲರೂ ಬರ್ತಾ ಇದ್ದ. ತುಂಬಾ ವಿಶೇಷವಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಐನೂರ ಅರವತ್ತೇಳು ಹವ್ಯಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಇಟ್ಟುಕೊಂಡ. ಮತ್ತೆ ನಮ್ಮ ಆಚಾರ ವಿಚಾರ, ಭರತನಾಟ್ಯ, ಯಕ್ಷಗಾನ, ತಾಳವಾದ್ಯ, ಭಾವಗೀತೆ ಮತ್ತೆ ದೇಸಿ ಗೋ ಪ್ರದರ್ಶನ, ಸಂಗೀತ ಕಚೇರಿ, ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡ. ರುಚಿ ರುಚಿಯಾದ ತಿಂಡಿ ತಿನಿಸುಗಳು ಮತ್ತೆ ಆಲೆಮನೆನೂ ಇತ್ತು. ನಮ್ಮ ಹವ್ಯಕ ಸಮ್ಮೇಳನದಲ್ಲಿ ಏನಿಲ್ಲ ಅಂತ ಹೇಳಿ ಎಲ್ಲದೂ ಇದ್ದು. ಹಾಗಾಗಿ ನಾವೆಲ್ಲರೂ ಸೇರ್ಕೊಳ್ಳೋಣ, ಈ ಒಂದು ಹಬ್ಬವನ್ನ ಸಂಭ್ರಮಿಸೋಣ, ಖುಷಿ ಪಡೋಣ, ಎಲ್ಲರೂ ಸೇರಿ ವಿಶ್ವ ಹವ್ಯಕ ಸಮ್ಮೇಳನವನ್ನ ವಿಶ್ವವಿಖ್ಯಾತಿ ಮಾಡೋಣ. Thank you.
ಹವ್ಯಕ ಹಬ್ಬಕ್ಕೆ ಕವಳ ತುಪಿಗೆ ಬಂಜಿಯದ ಶೀ ಮರ್ತೋಗಿತ್ತು. ಹವ್ಯಕ ಹಬ್ಬಕ್ಕೆ ಎಲ್ರುವ ಬಪ್ಪದೆ ವಿಶ್ವ ಸಮ್ಮೇಳನ ಭಾರಿ ಆಗ್ತಡ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿವಸ ಬೆಂಗಳೂರ ಪ್ಯಾಲೇಸ್ ಗ್ರೌಂಡ್ ರಶ್ಶು ಆಗ್ತಡ. ರಾಶಿ ನಮ್ನಿ ಕಾರ್ಯಕ್ರಮ ಕರೀತಿದ್ದ ಬೊಪ್ಪನಳ್ಳಿ ತಮ್ಮ ನಿಂಗ ಎಲ್ಲ ಬಪ್ಪದೆ. ಊಟ ಆಸ್ರಿಗೆ ಎಲ್ಲ ಮಾಡ್ಕೊಂಡು ಸುದ್ದಿಯ ಹೇಳನ. ಮೂರು ದಿವಸದಲ್ಲಿ ಒಂದು ದಿವಸಾನು ತಪ್ಸದೆ ಇಪ್ಪನ. ಬ್ಯಾರೆ ಎಲ್ಲಾರು ಹೋಪ ಕೆಲ್ಸಿದ್ರೆ ಹೊಸ ವರ್ಷಕ್ಕೆ ಹಾಕೇಳಿ. ವರ್ಷಕ್ಕೊಂದ್ಸಲ ಬಪ್ಪ ಸಡಗರ ಎಲ್ಲ ಕಣ್ತುಂಬ್ಕೇಳಿ. ಕೇಳ್ತಾ ಹೇಳುತ್ತ ಇದೇ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಅಂದರೆ ವರ್ಷದ ಕೊನೆಯ ತಿಂಗಳು ಡಿಸೆಂಬರು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ಮೂರನೇ ವಿಶ್ವ ಹವ್ಯಕ ಸಮ್ಮೇಳನ ಆಗ್ತಾ ಇದ್ದು. ಈಗ ಯಾರು ಬರೋವು? ಹವ್ಯಕರೇ ಬರೋವು. ಹಾಗಾಗಿ ಅಲ್ಲಿ ನಮ್ಮ ನಮ್ನಿ ಪ್ರೋಗ್ರಾಮ್ ಇದ್ದು, ಪ್ರೋಗ್ರಾಮಲ್ಲಿ ಭಾಗವಹಿಸಿ ಪ್ರೈಸ್ ಇದ್ದು, ಬಹುನಾಮ ಅಲ್ಲ ಬಹುಮಾನ, ಅದನ್ನೆಲ್ಲ ತಗೊಂಡು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಳೋ ಒಂದು ಚಂದದ ವರ್ಷಕ್ಕೆ ಒಂದು ಚಂದ ಬೀಳ್ಕೊಡುಗೆ ಕೊಡಲ್ಲೇ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬನ್ನಿ, ಆ ಮೂಲಕ ಕೊಡೋಣ ಅಂತ ಹೇಳ್ತಿ. ಬತ್ತೀಯಲ್ಲ?
ಇದೇ ಬಪ್ಪ ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಶುಕ್ರವಾರ, ಶನಿವಾರ, ಆದಿತ್ಯವಾರ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ಭಯಂಕರದ ಹಬ್ಬವೇ ನಡವಲಿದ್ದು. ಹವ್ಯಕರಿಂಗೇಳಿಯೇ ಹೇಳಕ್ಕೆ ವಿಶೇಷವಾಗಿ ಎಂತ ಕೇಳಿ ಹೇಳಿದ್ರೆ, ಆ ಅಖಿಲ ಹವ್ಯಕ ಮಹಾಸಭಾದವು ಆಯೋಜಿಸುವಂತಹ ಮೂರನೇ ವರ್ಷದ ವಿಶ್ವ ಹವ್ಯಕ ಸಮ್ಮೇಳನ ಅಲ್ಲಿ ನಡವಲಿದ್ದು. ಹಾಗೆ ಭಯಂಕರ ಗೌಜಿ, ಲಕ್ಷಗಟ್ಟಲೆ ಜನ ಸೇರ್ಲಿದ್ದಲ್ಲಿ. ಹಾಗೆ ವಿಶೇಷವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಡವಲಿದ್ದು. ಆ, ಹೆಚ್ಚಿನವಕ್ಕೆ ಎಲ್ಲರಿಗೂ ಗೊಂತಿತ್ತು. ಬೇರೆ ಬೇರೆ ಮಠದ ಸ್ವಾಮೀಜಿಗ ಬತ್ತವು. ಹಾಗೆ ಬೇರೆ ಬೇರೆ ಕಡೆ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಹಲವು ಗಣ್ಯ ವ್ಯಕ್ತಿಗಳು ಅಲ್ಲಿ ಬಪ್ಪಲಿದ್ದವಕ್ಕೆ ಸಾಧಕರಿಗೆ ಸನ್ಮಾನಗಳು ಕೂಡ ಅಪ್ಪಲಿದ್ದು. ಹಾಗೆ ಬೇರೆ ಬೇರೆ ರೀತಿಯ ಸ್ಟೇಜ್ ಕಾರ್ಯಕ್ರಮ ಹೇಳಿದ್ರೆ ಭರತನಾಟ್ಯ ಇಕ್ಕು, ಯಕ್ಷಗಾನ ಇಕ್ಕು, ತಾಳಮದ್ದಾಳೆ ಇಕ್ಕು, ಹಾಗೆ ಪದ್ಯಂಗ ಸಂಗೀತಂಗ ಹೇಳಿಕೊಂಡು ಹಲವು ಕಾರ್ಯಕ್ರಮಂಗ ಮೂರು ದಿನವುದೇ ಆ, ಎಡೆಬಿಡದ್ದೇ ನಡವಲಿದ್ದು. ಎಲ್ಲರದೇ ಬಂದರಿದ್ದಲ್ಲದ ಎಲ್ಲರಿಗೂ ಗೌಜಿ ಮಾಡ್ಲಕ್ಕು ಹೇಳಿದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ಅಜ್ಜಂದ್ರವರೆಗೂ ಬೇರೆ ಬೇರೆ ಮನರಂಜನಾ ಕಾರ್ಯಕ್ರಮಗಳೇ ಹೇಳಕ್ ಅಂತ ಕೇಳಿ ಹೇಳಿದ್ರೆ ಹಳೆಯ ಕಾಲದ ಯಕ್ಷಗಾನಂಗೆಲ್ಲ ಭಯಂಕರ ಆ, ಬೆಂಗಳೂರಲ್ಲಿಯೇ ನಡೆಸುತ್ತಾ ಇದ್ದು ಹೇಳಿದ್ರೆ ತುಂಬಾ ಆ, ಸಂತೋಷದ ವಿಷಯ. ಅದೇ ರೀತಿಲಿ ಆ, ಈ ಮೂರು ದಿನ ಇಪ್ಪಾಗ ಊಟ ತಿಂಡಿ ಗೌಜಿ ಎಲ್ಲ ಬೇಡದ. ಹಂಗೆ ಅದರ ಲೆಕ್ಕಲ್ಲಿ ಇದೆ ಮಧ್ಯಾಹ್ನಕ್ಕಾಗಲಿ ಈರುಳ್ಳಿಂಗಾಗಲಿ ಎಲ್ಲ ಕಡೆ ಇದೆ ಚಾಯದ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲವೂ ಇದ್ದು ಅಲ್ಲಿ. ಹಂಗೆ ಎಲ್ಲರದೇ ಬನ್ನಿ, ಈ ಗೌಜಿಯ ನಾವುದೇ ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ವಿಜೃಂಭಣೆಯಿಂದ ಮಾಡುವ ದೊಡ್ಡ ಹಬ್ಬ ಅಲ್ಲದ ಹವ್ಯಕರಿಂಗೆ. ಅದೇ ರೀತಿಲಿ ಮುಂದೆ ಹೇಳಿ ಅಂತ ಹೇಳುದು ಹೇಳಿದ್ರೆ ಬೇರೆ ಬೇರೆ ರೀತಿಯ ಸ್ಟಾಲುಗಳು, ಆ, ನೋಡ್ಲಿಪ್ಪ ಹಳೆ ಪಾರಂಪರಿಕ ವಸ್ತು ಪ್ರದರ್ಶನ ಹಿಂಗಿರ್ತದ್ರೆಲ್ಲ ಆಯೋಜನೆ ಮಾಡ್ತಾ ಇದ್ವಿ. ಹಂಗೆ ಇಷ್ಟು ದೊಡ್ಡ ಕಾರ್ಯಕ್ರಮ ನಾವೆಲ್ಲರೂ ಸೇರಿಕೊಂಡೊಂದು ಗೌಜಿಲಿ ನಡೆಸಡದ. ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ಕೇಳಿಕೊಳ್ತೇವೆ.